ತಾಯಿ ಭಾರತ ಮಾತೆಯನ್ನ ಹಾಗೂ ಕನ್ನಡತಿ ಭುವನೇಶ್ವರ ನೆನೆಯುತ್ತಾ ಈಗ ಸಿ ಎ ಟಿ ಎಕ್ಸಾಮ್ ಬರ್ತಕ್ಕಂತ ಹುಡುಗರಿಗೆ ಇವರು ಬಲವಂತವಾಗಿ ಜನವಾರವನ್ನು ತೆಗೆದು ಅದನ್ನು ಹೋಗ್ಲಿ ಗೌರವಿತವಾಗಿ ಆದ್ರೂ ತೆಗೆದ್ರ ಅದು ಇಲ್ಲ ನಮ್ಮ ಧಾರ್ಮಿಕ ಲಾಂಛನಗಳ ಬಗ್ಗೆ ಇವ್ರಿಗೆ ಒಂದ್ ರೀತಿಯಾದಂತ ವ್ಯವಸ್ಥೆಗೆ ಅಸಾಧ್ಯ ಆಗಿದೆ ಇವ್ರೇನ್ ಮಾಡಿದ್ರು ಜನವಾರ ತೆಗೆದ್ರು ಆ ಮಗು ಪರೀಕ್ಷೆಯನ್ನ ಬರೆಯಕ್ಕೆ ಬೀಳಿಲ್ಲ ಆದ್ರ ಭವಿಷ್ಯದ ಜೊತೆ ಇವರು ಮುಟ್ಟಾಳ್ರ ಆಟ ಆಡಿದ್ರು ಇವತ್ತು ವ್ಯವಸ್ಥೆ ಏನಾಗಿದೆ ಅಂದ್ರೆ ಆ ಹತ್ತು ಜನ ಮುಂದೆ ಮೆಟ್ಟಲ್ ಹೊಡಿಯೋದಂತೆ ಸಂಧಿಗ್ ಕರ್ಕೊಂಡೋಗಿ ಸನ್ಮಾನ ಮಾಡೋದಂತೆ ಈಗಿನ ವ್ಯವಸ್ಥೆ ಹೆಂಗಾಗಿದೆ ಅಂದ್ರೆ ಹತ್ತು ಜನ ಮುಂದೆ ಜನವರ ತೆಗೆದ್ರು ಸಂಧಿಗ್ ಹೋಗಿ ಆ ಹುಡುಗನಿಗೆ ಸಾಂತ್ವನ ಹೇಳೋದು ಇದೇ ವ್ಯವಸ್ಥೆ ಆದ್ರೆ ಆತನ ಭವಿಷ್ಯದ ಜೊತೆ ಚೆಲ್ಲಾಟ ಆಡಿದಾರಲ್ಲ ಇಂತವ್ರು ನಾ ದೇವರು ಸುಮ್ಮನೆ ಬಿಡ್ತಾರ ಎಲ್ಲಾದ್ರೂ ಸಂವಿಧಾನದಲ್ಲಿ ಕೆಲವು ಧಾರ್ಮಿಕ ವಿಧಿವಿಧಾನಗಳಿಗೆ ಅಡ್ಡಿ ಪಡಿಸ್ರು ಇದೆಯಾ ಮಾತೆತ್ತಿದ್ರೆ ಇವರು ಸಂವಿಧಾನ ಸಂವಿಧಾನ ಅವ ಸಮಯ ಸಂವಿಧಾನ ಬದ್ಧವಾಗಿ ನಾವಿದ್ದೀವಿ ಹಕ್ಕುಗಳಿದೆ ಕರ್ತವ್ಯಗಳಿದೆ ನಿರ್ವಹಿಸ್ತಾ ಇದ್ದೀವಿ ಆದ್ರೆ ಒಂದೇ ಒಂದು ಧಾರ್ಮಿಕ ಲಾಂಛನಗಳ ಬಗ್ಗೆ ಮಾತ್ರ ನಿಮ್ದು ಪ್ರಶ್ನೆ ಬೇರೆಯದ್ರ ಬಗ್ಗೆ ಮಾತಾಡಿದ್ರೆ ಅವ್ರು ಬಂದು ನಿಮ್ಮನ್ನು ಉಡಾಯಿಸ್ತಾರೆ ಅಂತ ಭಯನಾ ಯಾವ ಧರ್ಮದಲ್ಲಿ ನ್ಯೂನ್ಯತೆಗಳಿಲ್ಲ ಯಾವ ವ್ಯವಸ್ಥೆಯಲ್ಲಿ ನೂನ್ಯತೆಗಳಿಲ್ಲ ಆದ್ರೆ ನನ್ನ ಹಿಂದೂ ಧರ್ಮದಲ್ಲಿ ಇರೋ ನ್ಯೂನ್ಯತೆಗಳ ಬಗ್ಗೆ ದೊಡ್ಡದಾಗಿ ಮಾತಾಡ್ತಾರೆ ಹೌದು ಜನವಾರ ನಮ್ಮ ಹಕ್ಕು ನಮ್ಮ ಹೆಮ್ಮೆ ನನ್ನ ಧಾರ್ಮಿಕ ಲಾಂಛನ ಜನವಾರ ತೆಗೆದ್ರು ಶಿವದಾರ ತೆಗಿತಾರೆ ನಾಳೆ ಉಡಿದಾರ ತೆಗಿತಾರೆ ಬರೀ ಬೆತ್ತಲೆಗೆ ಬಂದು ಎಕ್ಸಾಮ್ ಬರೀರಿ ಅಂತಾರೆ ಇದೇನೋ ನಮ್ಮ ಭಾರತೀಯ ಮೌಲ್ಯಗಳು ಈ ಅಧಿಕಾರಿಗಳಿಗೆ ಯಾರು ಕುಂಭ ಕೊಟ್ಟರು ಮೊದಲು ಅವ್ರ ಮೇಲೆ ಕ್ರಮ ಜರುಗಿಸ್ಕೋಬೇಕು ಯಾಕಂದ್ರೆ ಅಧಿಕಾರಿಗಳಿಗೆ ಇವ್ರು ಏನೇನು ನಿರ್ದೇಶನ ಕೊಟ್ಟಿರ್ತಾರೇನೋ ಏನೋ ಏನೇನೋ ಶಿಬಿರಗಳು ಮಾಡ್ತಾರೆ ಅಲ್ಲಿ ಇಂಥವ್ರದ್ದು ಇಂಥದ್ದೇ ಕೀಳಿ ಅಂತ ಹೇಳಿರ್ತಾರೆ ಆ ಅಧಿಕಾರಿಗಳು ಬಂದು ಅಲ್ಲಿ ಮಾಡ್ತಾರೆ ನಾಮಕ ಹೊಸಗಾರ ಯಾರ ಬಡಪಾಯಿಗ್ ಮೇಲೆ ಕ್ರಮ ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ತಗೊಳ್ಳಿ ಅಂತಿಲ್ಲ ಬಡಪಾಯಿಗಳ ಮೇಲೆ ಕ್ರಮ ತಗೊಂಡಿದ್ದಾರೆ ಇದಕ್ಕೆ ಶಿಕ್ಷಣ ಇಲಾಖೆನೆ ನೇರ ಹೊಣೆ ಅಲ್ಲಿರ್ತಕ್ಕಂಥ ಮೇಲಾಧಿಕಾರಿಗಳನ್ನ ಈ ಕೂಡಲೇ ವಜಾಗೊಳ್ಸ್ಬೇಕಂತ ಮುಳುಬಾಯಿನ ಹಿಂದೂಪರ ಸಂಘಟನೆಗಳು ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ